Hello.
Hello.
Hi, good morning.
Good morning sir. ಏನು ಇಷ್ಟೊತ್ತು ಎಷ್ಟು ಕಾಲ್ ಮಾಡಿದೆ ನಾನು ನಿಮಗೆ?
ನಾನೇನ್ ಮಾಡ್ಲಿ, ಬೆಳಿಗ್ಗೆ 7 o'clock gym ಹೋಗಿದ್ದೀನಿ, ಈಗ ಜಸ್ಟ್ ಬಂದಿದ್ದೀನಿ.
ನೋಡಪ್ಪ.
ಜಿಮ್ ಅಲ್ಲಿ ಮೊಬೈಲ್ ಅಟೆಂಡ್ ಮಾಡಲ್ಲ. ಬ್ಯಾಗಲ್ಲಿ ಇಡ್ತೀನಿ, ಸೈಲೆಂಟ್ ಅಲ್ಲಿ, ಗೊತ್ತಾಗಲ್ಲ.
ಎಷ್ಟು ಆಯ್ತು ಕಾಲ್ ಮಾಡ್ತಾ ಇದ್ದೆ, ನಿಮ್ ಮಿಸ್ ಮಾಡ್ಕೋತಾ ಇದ್ದೆ.
ಹಾ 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 ಹಾ.
ಪ್ರಾಮಿಸ್, ಪ್ರಾಮಿಸ್.
ಹ್ಮ್ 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 ಬರ್ಲಾ?
ನೀವೇನ್ ಮಿಸ್ ಮಾಡ್ಕೊಳಲ್ಲ, ಏನಿಲ್ಲ. ಫ್ರೆಂಡ್ಸ್ ಸಿಕ್ಕಂದ್ರೆ ಆಯ್ತು.
ಯಾಕಿಲ್ಲ? ರಾತ್ರಿ 1 o'clock ನಿದ್ದೆನೇ ಮಾಡಿಲ್ಲ.
ವಿಡಿಯೋ ವೈರಲ್ ಆಗ್ತಾ ಇದೆ, ಏನ್ ಸರ್?
ಅದೇ ನಮಗೆ ಗೊತ್ತಿಲ್ಲ, ಇದೆಲ್ಲ ಸುಳ್ಳು. ಅವ್ರು ಯಾರಂತಾನೂ ನಮ್ಗೆ ಗೊತ್ತಿಲ್ಲ. ಸುಮ್ಮನೆ ಬೇಕಂತ ಹೇಳಿ ನಮಗೆ ನಮ್ಮ ವಿರೋಧಿಗಳು ಯಾರೋ ಮಾಡಿರ್ಬೋದು ಅಂತ ಅನಿಸ್ತದೆ ನಮಗೆ.
ಯಾವಾಗಿಂದು ನಿಮ್ಮ ಗಮನಕ್ಕೆ ಯಾವಾಗ ಬಂತು ಸರ್ ಇದು?
ನಾವು ಇವತ್ತೇ ನೋಡ್ತಾ ಇದ್ದೆ. ನಾನು ಇವತ್ತ ಟಿವಿನಲ್ಲಿ ನೋಡಿದಾಗ ಯಾರೋ ಫೋನ್ ಮಾಡಿ ಹೇಳಿದ್ರು, ಈಗ ನೋಡಿದ್ರೆ ಅಷ್ಟೇ, ನಮ್ಗೆ ಗೊತ್ತಿಲ್ಲ ಇದೆಲ್ಲ.
ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮಾಹಿತಿಯನ್ನು ಕೇಳಿದ್ದಾರೆ ಅನ್ನುವಂತ ಮಾಹಿತಿ ಇದೆ ಸರ್. ಸರ್, ನೀವು ಬಿಡಿ ಸರ್, ಅವ್ರು ಸರ್ ಮಾತಾಡ್ತಿದ್ದಾರೆ ಸರ್. ಈಗ ಸರ್, ಸರ್ಕಾರದ ಮಟ್ಟಕ್ಕೂ ಈ ವಿಷಯ ಹೋಗಿದೆ ಅನ್ನುವಂಥದ್ದು.
ಇಲ್ಲ, ನಾನು ಹೇಳಿದೆ, ನಮ್ಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನಮ್ಗೆ ಏನು ಗೊತ್ತಿಲ್ಲ, ಈಗ ಟಿವಿನಲ್ಲಿ ನೋಡಿದ್ರೆ.
ಸರ್, ಟಿವಿಲಿ ಆದ್ರೂ ಕೂಡ ನೀವೇ ಸ್ಪಷ್ಟವಾಗಿ ಕಾಣ್ತಿರಲ್ಲ ಸರ್ ಅದರಲ್ಲಿ.
ಜನರೇಟೆಡ್ ಎನಿಥಿಂಗ್ ಕಾಣ್ತದ್ರಿ, ಅದು ನಮ್ಗೆ ಗೊತ್ತಿಲ್ಲ.
ಅದೇ, ಆಯ್ತು, ಷಡ್ಯಂತ್ರ ಮಾಡಿದ್ರೆ ಅಂದ್ರೆ.